ಆಕೃತಿಗಳನ್ನು ಎಣಿಸುವುದು ಚಾಪ್ಟರ್ ರಿಲೇಟೆಡ್. ಇಲ್ಲೊಂದು ಪ್ರಶ್ನೆ ಕೇಳ್ತಾನೆ, ಈ ಚಿತ್ರದಲ್ಲಿರುವಂತ ತ್ರಿಭುಜಗಳು ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ತ್ರಿಭುಜಗಳನ್ನ ಎಣಿಸುವುದನ್ನ ಈಗಾಗಲೇ ಚಾಪ್ಟರ್ ಹೇಳಿರ್ತೀವಿ. ಹಾಗಾದ್ರೆ ಈ ಆಕೃತಿಯಲ್ಲಿರುವಂತ ತ್ರಿಭುಜಗಳು ಎಷ್ಟು ಅಂತೇಳಿ ನಾವು ಕಂಡುಹಿಡಿಬೇಕಪ್ಪ ಅಂದ್ರೆ ಯಾವ ತರ ನಾವು ಕಂಡುಹಿಡ್ಕೋಬೇಕು? ಮೊದಲ ಸ್ಟ್ಯಾಂಡರ್ಡ್ ಫಿಗರ್ಸ್ಗಳು ಎಲ್ಲಾದ್ರೂ ನಮ್ಗೆ ಕಾಣಿಸ್ತದವ ನೋಡ್ಕೋಬೇಕು. ಏನ್ರಿ ಸ್ಟ್ಯಾಂಡರ್ಡ್ ಫಿಗರ್ಗಳಪ್ಪ ಅಂದ್ರೆ, ಇಲ್ಲಿ ನೋಡ್ರಿ, ಒಂದು ಇಲ್ಲೊಂದು ಆಕೃತಿ ತೆಗಿತೀನಿ ನಾನು. ಈ ಆಕೃತಿ ಇದ್ರ ಒಳಗಡೆ ಎಷ್ಟು ತ್ರಿಭುಜಗಳದಾವ ಅಂತ ಹೇಳಕ್ ಬರಂಗಿಲ್ಲ. ಯಾಕಪ್ಪ ಅಂದ್ರೆ ಇದನ್ನ ಚೌಕ ಅಂತೇಳಿ ನಾವು ಕರ್ಕೊಂಡ್ಬಿಡ್ತೀವಿ. ಇದ್ರ ಒಳಗಡೆ ಹಿಂಗೆ ನಾವು ಒಂದು ಗೆರೆ ಹೊಡೆದ್ನಪ್ಪ ಅಂದ್ರೆ ಇದೊಂದು ತ್ರಿಭುಜ ರೀ, ಇದೊಂದು ತ್ರಿಭುಜ, ಇಲ್ಲಿ ಎರಡು ತ್ರಿಭುಜಗಳು ಉಂಟಾಗ್ತಾವ ಅಂತ ಹೇಳ್ತೇವೆ. ಹಾಗಾದ್ರೆ ಅದ್ರ ಒಳಗಡೆ ಇದೇ ಒಂದು ದೊಡ್ಡ ಈ ಕಡೆ ಒಂದು ಗೆರೆ ಹೊಡ್ಕೊಂಡ್ಬಿಟ್ನಪ್ಪ ಅಂದ್ರೆ ಇದ್ರ ಒಳಗಡೆ ಎಷ್ಟು ತ್ರಿಭುಜಗಳಾಗ್ತಾವಪ್ಪ ಅಂದ್ರೆ ನಾವೆಲ್ಲರೂ ಹೇಳ್ತೀವಿ ಸರ್ ನಾಲ್ಕು ತ್ರಿಭುಜಗಳದಾವು, ಒಂದು ಎರಡು ಮೂರು ನಾಲ್ಕು ತ್ರಿಭುಜಗಳದಾವ ಅಂತ ಹೇಳ್ತೀವಿ. ಬದಲಾಗಿ ಅಲ್ಲಿ ಎಷ್ಟು ತ್ರಿಭುಜಗಳು ಇರ್ತಾವಪ್ಪ ಅಂದ್ರೆ ಎಂಟು ತ್ರಿಭುಜಗಳು ಇರ್ತವೆ. ಎಂಟು ತ್ರಿಭುಜಗಳು ಇರ್ತವೆ. ಯಾವ ಥರ ಎಂಟಪ್ಪ ಅಂತಂತಂದಾಗ ನಾಲ್ಕು ನಮಗೆ ಕಾಣಿಸ್ತಾ ಇದ್ದಾವೆ. ಹ್ಮ್ ನಾಲ್ಕು ನಮಗೆ ಕಾಣಿಸ್ತವೆ, ಒಂದು ಎರಡು ಮೂರು ನಾಲ್ಕು ಕಾಣಿಸ್ತಾವ. ಇಲ್ಲಿ ದೊಡ್ಡ ದೊಡ್ಡದೊಂದು ಐದು, ಅದರ ಅಪೋಸಿಟ್ ಒಂದು ಆರು, ಹೌದಾ? ಆರು. ನೆಕ್ಸ್ಟ್ ಈ ಸೈಡ್ ನೋಡ್ರಿ ಏಳು, ನೆಕ್ಸ್ಟ್ ಎಂಟು. ಈ ಥರ ಈ ಕ ದೊಡ್ಡ ನಾಲ್ಕು ತ್ರಿಭುಜಗಳೇನಾಗ್ತಾವಪ್ಪ ಅಂದ್ರೆ ಅಡಿಗೆ ಕೂತಿರ್ತಿರ್ತಾವೆ. ನಮ್ಗೆ ನಾರ್ಮಲ್ ಸಣ್ಣ ನಾಲ್ಕು ತ್ರಿಭುಜಗಳೇನಾಗ್ತಿರ್ತಾವಪ್ಪ ಅಂದ್ರೆ ಕಾಣಿಸ್ತಿರ್ತಿರ್ತಾವೆ. ಹೀಗಾಗಿ ಈ ಥರ ಎಲ್ಲೇ ನಮ್ಗೆ ಕಾಣಿಸ್ತಪ್ಪ ಅಂದ್ರೆ ಇದೊಂದು ಸ್ಟ್ಯಾಂಡರ್ಡ್ ಫಿಗರ್ ಅಂತ ಹೇಳ್ತಿರ್ತೀವಿ. ಈ ಸ್ಟ್ಯಾಂಡರ್ಡ್ ಫಿಗರ್ ಒಳಗಡೆ ಎಷ್ಟು ತ್ರಿಭುಜಗಳು ಇರ್ತಾವ ಅಂದಂಗಾಯ್ತು? ಎಂಟು ತ್ರಿಭುಜಗಳು ಇರ್ತಾವೆ. ಹಾಗಾದ್ರೆ ಈ ಸ್ಟ್ಯಾಂಡರ್ಡ್ ಫಿಗರ್ಗಳು ನಮಗೆ ಇಲ್ಲಿ ಏನಾದ್ರೂ ಕಾಣತ್ತಾವ ನೋಡ್ಕೋಬೇಕು. ಎಸ್, ಕಾಣ್ತಾ ಇದ್ದಾವೆ. ಎಷ್ಟಿದಾವೆ ನೋಡ್ರಿ, ಇಲ್ಲಿ ಒಂದಿದೆ, ಇಲ್ಲಿ ಎಂಟು ಅದಾವ. ಹಾಗೆ ಇಲ್ಲೊಂದಿದೆ, ಇಲ್ಲಿ ಎಂಟು ಅದಾವ, ಇಲ್ಲಿ ಒಂದೈತಿ, ಇಲ್ಲಿ ಎಂಟು ಅದಾವ, ಇಲ್ಲಿ ಒಂದದ, ಇಲ್ಲಿ ಎಂಟು ಅದಾವ. ಹಾಗಾದ್ರೆ ಟೋಟಲ್ ಇಲ್ಲಿ ತ್ರಿಭುಜಗಳ ಸಂಖ್ಯೆ ಎಷ್ಟು ಅಂದ್ರೆ ಎಂಟು ಒಂದು ಎಂಟು, ಎಂಟು ಎರಡು ಹದಿನಾರು, ಎಂಟು ಮೂರು ಇಪ್ಪತ್ನಾಲ್ಕು, ಎಂಟು ನಾಲ್ಕಲೆ ಮೂವತ್ತೆರಡು ತ್ರಿಭುಜಗಳದಾವ್ರಿ ಅಂತ ಹೇಳ್ತಾರೆ ಸ್ಟಾರ್ಟಿಂಗ್. ಹೌದಾ? ಕಲಿಯುವಂಥ ವಿದ್ಯಾರ್ಥಿಗಳು ಸರ್ ನೀವೇ ಹೇಳಿದ್ರಲ್ಲಿ ಇಂಥವು ಎಲ್ಲಿ ಕಾಣಿಸ್ತಾವ ಅಲ್ಲಿ ಎಂಟು ಇರ್ತವೆ. ಹಾಗಾದ್ರೆ ಇಲ್ಲಿ ನಾಲ್ಕು ಕಾಣಿಸ್ತಿದ್ದಾವೆ, ಎಂಟು ನಾಲ್ಕಲೆ ಮೂವತ್ತೆರಡು ತ್ರಿಭುಜಗಳದಾವು, ಆನ್ಸರ್ ಮುಗೀತು ಅಂತಾರೆ. ಬಟ್ ಇದು ಆನ್ಸರ್ ತಪ್ಪಾಗ್ತದೆ. ನೆಕ್ಸ್ಟ್ ಮತ್ತು ಇನ್ನೊಂದು ಸ್ಟೆಪ್ನ ಹೇಳ್ತೇನೆ ನಾನು. ಹಾಗಾದ್ರೆ ಇಲ್ಲಿ ಇದೊಂದು ಸ್ಟ್ಯಾಂಡರ್ಡ್ ಫಿಗರ್ ಇತ್ತಾ, ಈ ಸ್ಟ್ಯಾಂಡರ್ಡ್ ಫಿಗರ್ನ ನಾನು ಇಲ್ಲೊಂದು ಸುಮ್ಮನೆ ಸಣ್ಣದೊಂದು ತೆಗಿತೀನಿ. ಸಾರಿ, ಇಲ್ಲೊಂದು ಸ್ಟ್ಯಾಂಡರ್ಡ್ ಫಿಗರ್ನ, ಈ ಸ್ಟ್ಯಾಂಡರ್ಡ್ ಫಿಗರ ಇದೊಂದು ಸ್ಟ್ಯಾಂಡ್ ಒಂದು ಸ್ಟ್ಯಾಂಡರ್ಡ್ ಫಿಗರ್ ಇತ್ತು. ಇಂಥವು ಎಷ್ಟಾದವು ಇಲ್ಲಿ? ಎರಡು ತ್ರಿಭುಜಗಳು ನಿಮ್ಗೆ ಕಾಣಿಸ್ತಾ ಇದ್ದಾವೆ, ಎರಡು ಸ್ಟ್ಯಾಂಡರ್ಡ್ ಫಿಗರ್ಗಳು ಕಾಣತಾವು. ಹಾಗಾದ್ರೆ ಇದ್ರಾಗ ಎಂಟು, ಇದ್ರಾಗ ಎಂಟು, ಡೈರೆಕ್ಟ್ ಹೇಳಿದೀವಿ ಹದಿನಾರು ಅದಾವ್ರಿ. ಬಟ್ ಅಲ್ಲಿ ಇನ್ನು ಎರಡು ತ್ರಿಭುಜಗಳು ಉಂಟಾಗ್ತಾವು. ಯಾವ ಥರ ಉಂಟಾಗ್ತಾವಪ್ಪ ಅಂದ್ರೆ ಈ ಆಕೃತಿ ಈ ಆಕೃತಿ ಏನು ಮಾಡತ್ತವು? ಜಾಯಿಂಟ್ ಆಗತ್ತವ, ಕೂಡಾಕತ್ತಾವ. ಕೂಡಾಕತ್ತವಪ್ಪ ಅಂದ್ರೆ ನೋಡ್ರಿ, ಎರಡು ಆಕೃತಿಗಳು ಸೇರಿಸಿ ಇಲ್ಲಿ ಒಂದು ದೊಡ್ಡ ತ್ರಿಭುಜ ಆಗ್ತದ, ಅದರ ಅಪೋಸಿಟ್ ಒಂದು ಇದೊಂದು ಆಗ್ತೈತೆ. ಹಾಗಾದ್ರೆ ಇಲ್ಲಿ ಇದು ಇದು ಕೂಡ ಆಗ್ತದಪ್ಪ ಅಂದ್ರೆ ಪ್ಲಸ್ ಟು ಮತ್ತು ಎರಡು ಆಕೃತಿಗಳು ನಮಗಿಲ್ಲಿ ಜಾಯಿಂಟ್ ಆಗ್ತವೆ. ಹೀಗಾಗಿ ಎಂಟು ಎಂಟು ಹದಿನಾರು, ಒಂದೆರಡು ಹದಿನೆಂಟು ತ್ರಿಭುಜಗಳು ಇದರಾಗ ಕಾಣಿಸ್ತವೆ.
ಹಾಗಾದ್ರೆ ಇಲ್ಲಿ ನೋಡ್ರಿ, ಈ ಆಕೃತಿ ಈ ಆಕೃತಿಲಿ ಕೂಡ ಆಗ್ತತೆ. ಎಸ್, ಹಾಗಾದ್ರೆ ಇದು ಒಂದು, ಅದರ ಅಪೋಸಿಟ್ ಇದು ಒಂದು, ಎರಡು ಸಿಕ್ಕುವ ನಮ್ಗೆ. ಹಾಗಾದ್ರೆ ಈ ಆಕೃತಿ ಈ ಆಕೃತಿ ಇಲ್ಲಿ ಕೂಡ ಆಗ್ತತೆ, ಯಾಕಂದ್ರೆ ಇಲ್ಲಿ ಒಂದು ಅದರ ಅಪೋಸಿಟ್ ಒಂದು ಕಾಣಿಸತತೆ. ನೆಕ್ಸ್ಟ್ ಇಲ್ಲಿ ಈ ಆಕೃತಿ ಈ ಆಕೃತಿ ಇಲ್ಲಿ ಕೂಡ ಆಗ್ತತಿ. ಈಗ ಇದು ಒಂದು ತ್ರಿಭುಜ, ನೆಕ್ಸ್ಟ್ ದೊಡ್ಡದು ಇದು ಒಂದು ತ್ರಿಭುಜ, ಈ ಆಕೃತಿ ಈ ಆಕೃತಿ ಇಲ್ಲಿ ಕೂಡ ಆಗ್ತತಿ, ಇಲ್ಲೊಂದು ತ್ರಿಭುಜ, ಹೌದಾ? ದೊಡ್ಡದು. ಈ ತರ ತ್ರಿಭುಜಗಳು ಕಾಣಿಸತ್ತವ. ಹಾಗಾದ್ರೆ ಮತ್ತೆ ಎಷ್ಟು ಸಿಕ್ಕು ನನಗೆ? ಎರಡು ಒಂದು ಎರಡು, ಎರಡು ಎರಡು ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕಲೆ ಎಂಟು, ಮೂವತ್ತೆರಡು ಒಂದು ಎಂಟು, ಟೋಟಲ್ ಎಷ್ಟಾಯ್ತು ರೀ? ನಲವತ್ತು ತ್ರಿಭುಜಗಳು. ಸರ್ ನಲವತ್ತು ತ್ರಿಭುಜಗಳು ಇದಕ್ಕೆ ರೈಟ್ ಆನ್ಸರ್ ಅಂತ ಹೇಳ್ತಾರೆ. ಮತ್ತೆ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ನಲವತ್ತು ತ್ರಿಭುಜಗಳು ಅದಾವ ಇಲ್ಲೇ, ಇದು ಆನ್ಸರ್ ತಪ್ಪಾಗ್ತದೆ. ಮತ್ತೆ ನಮ್ಗೆ ತ್ರಿಭುಜಗಳು ಸಿಗಕ್ಕೆ ಸ್ಟಾರ್ಟ್ ಆಗ್ತವು. ಎಲ್ಲಿ ಹೆಂಗೆ ಸಿಗ್ತಾವಪ್ಪ ಅಂತೇಳಿ ಇಲ್ಲಿ ಸರಿಯಾಗಿ ಅಬ್ಸರ್ವ್ ಮಾಡ್ರಿ ಸರ. ಇಲ್ಲಿ ಮೂರು ಮೂರು ಆಕೃತಿಗಳು ಸೇರಿ ಒಂದೊಂದು ತ್ರಿಭುಜಗಳು ಆಗ್ತವೆ. ಇಲ್ಲಿ ಹೆಂಗೆ ಮೂರು ಮೂರು ಆಕೃತಿಗಳು? ಇಲ್ಲಿ ದೊಡ್ಡದು, ಇದು ಕೌಂಟ್ ಮಾಡ್ರಂಗಿಲ್ಲ. ಇಲ್ಲಿ ನೋಡ್ರಿ, ಇದು ನೋಡ್ರಿ, ಮೂರು ಆಕೃತಿಗಳು, ಈ ಆಕೃತಿ, ಈ ಆಕೃತಿ, ಈ ಆಕೃತಿ, ಮೂರು ಆಕೃತಿಗಳು ಸೇರಿ ಒಂದು ತ್ರಿಭುಜ ರಚನೆ ಆಗ್ತವೆ. ಅದರ ಅಪೋಸಿಟ್ ಇಲ್ಲೇ ಈಗ ಕ್ಲಿಯರ್ ಆಯ್ತಿದು. ಈ ಆಕೃತಿ, ಈ ಆಕೃತಿ, ಈ ಆಕೃತಿ ಸೇರಿ ಮತ್ತೊಂದು ತ್ರಿಭುಜ ರಚನೆ ಆಯ್ತು. ಅದೇ ತರ ಈ ಕಡೆ ಈ ಕಡೆ ಹ್ಮ್ ಇದು ಒಂದು ತ್ರಿಭುಜ, ಹೌದಾ? ನೆಕ್ಸ್ಟ್ ಇದು ಒಂದು ತ್ರಿಭುಜ. ಟೋಟಲ್ ಆಗಿ ಮತ್ತೆ ಎಷ್ಟು ಸಿಕ್ಕು ಇಲ್ಲಿ? ನಾಲ್ಕು ತ್ರಿಭುಜಗಳು ಸಿಕ್ಕವು. ನಲವತ್ತು ಪ್ಲಸ್ ನಾಲ್ಕು ಟೋಟಲ್ ಎಷ್ಟಾಯ್ತಪ್ಪ ಅಂದ್ರೆ ನಲವತ್ತು ನಾಲ್ಕು ತ್ರಿಭುಜಗಳು ಈ ಆಕೃತಿಯಲ್ಲಿ ನಮಗೆ ಕಂಡು ಬರ್ತಾವೆ. ಈ ಥರ ಆಕೃತಿಗಳನ್ನು ಎಷ್ಟೇ ಸೂಕ್ಷ್ಮವಾಗಿ ಗಮನಿಸಿದರೂ ಕೂಡ ಎಲ್ಲೋ ಒಂದೊಂದು ಆಕೃತಿಗಳನ್ನು ನಾವು ಮರಿತಿರ್ತಿರ್ತೀವಿ. ಅದಕ್ಕೋಸ್ಕರ ಪರ್ಫೆಕ್ಟಾಗಿ ಆಕೃತಿಗಳನ್ನು ಎಣಿಸ್ಬೇಕಪ್ಪ ಅಂದ್ರೆ ನಮ್ಮ Simple Tricks Sk YouTube channel ಒಳಗಡೆ ಆಕೃತಿಗಳು ಎಣಿಸುವುದು ಅಂತ ಹೇಳಿದ್ದೀನಿ, ಅಲ್ಲಿ ಹೋಗಿ ನೀವು ಕೂಡ ನೋಡ್ಕೋಬೋದು. ಇನ್ನೂ ಸಾಕಷ್ಟು ತ್ರಿಭುಜಗಳನ್ನು ಅಲ್ಲಿ ಬಿಡಿಸಿದ್ದೀನಿ. ಓಕೆ, ಫಸ್ಟ್ ನಾನು ಪೇಜ್ ನೋಡ್ತಿದ್ದಾರೆ, ಚಾನಲ್ ನೋಡ್ತಿದ್ದಾರೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಫಾಲೋ ಮಾಡ್ಕೊಡ್ರಿ. ಧನ್ಯವಾದಗಳು. ಕೊಟ್ಟಿರುವ ಈ ಆಕೃತಿಯಲ್ಲಿ ಇರುವಂತಹ ಚೌಕಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಚೌಕ ಅಂದ ತಕ್ಷಣನೇ ನಮಗೆಲ್ಲರಿಗೂ ಗೊತ್ತಿದೆ, ನಾಲ್ಕು ಬಾಹುಗಳು ಇರ್ತವೆ, ಎಲ್ಲ ಬಾಹುಗಳು ಸಮನಾಗಿರ್ತವೆ, ಪ್ರತಿಯೊಂದು ಕೋನ ತೊಂಬತ್ತು ಡಿಗ್ರಿಯನ್ನು ಒಳಗೊಂಡು ಒಟ್ಟು ಕೋನ ತ್ರೀ ಸಿಕ್ಸ್ಟಿ ಡಿಗ್ರಿ ಆಗಿರ್ತದೆ. ಇದನ್ನ ಒಂದು ಚೌಕ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಈ ಚೌಕದಲ್ಲಿ ಲಕ್ಷಣಗಳನ್ನು ನೋಡ್ಕೊತ ಬಂದಾಗ ನಾನು ಹೇಳಿದ ನಾಲ್ಕು ಬಾಹುಗಳು ಸಮನಾಗಿರ್ತವೆ. ಆದರೆ ಇದನ್ನ ನಾವು ಸಿಂಗಲ್ ಅಂತೇಳಿ ಒಂದು ಕರೆದಾಗ ಅದನ್ನ ಒಂದು ಚೌಕ ಅಂತ ಕರೆದೆ ಅಂತ ತಿಳ್ಕೊಳ್ರಿ. ಇದ್ರೊಳಗಡೆ ಎಷ್ಟು ಚೌಕಗಳಿದಾವೆ? ಒಂದು ಚೌಕಗಳಿದಾವೆ. ಅದ್ರ ಒಳಗಡೆ ಇದನ್ನ ನಾವು ಒಂದು ಗೆರೆ ಹೊಡೆದ್ಬಿಟ್ನಪ್ಪ ಅಂದ್ರೆ ಸರ್ ಇದರ ಚೌಕಗಳಾಗಲ್ಲ, ಇವಕ್ಕೂ ಎರಡು ಕಟ್ ಮಾಡಿದಾಗ ಆಯತಗತ್ಲೆ ಕಾಣಿಸ್ತಾವು, ಹೀಗಾಗಿ ಇದು ಚೌಕ ಅಂತ ಕನ್ಸಿಡರ್ ಮಾಡಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಅದೇ ಇದ್ರ ಒಳಗಡೆ ನಾ ಇನ್ನೊಂದು ಗೆರೆ ಹೊಡೆದ್ಬಿಟ್ನಪ್ಪ ಅಂದ್ರೆ ಸರ್ ಇದ್ರಾಗ ಚೌಕಗಳು ಎಷ್ಟು ಅದಾವಪ್ಪ ಅಂದ್ರೆ ಸಡನ್ ಆಗಿ ಹೇಳ್ಬಿಡ್ತಾರೆ, ಸರ್ ನಾಲ್ಕೇ ಅದಾವ್ರಿ ಅಂತ. ಒಂದು, ಎರಡು, ಮೂರು, ನಾಲ್ಕು ಅದಾವೆ. ಅದರ ಸರಿಯಾಗಿ ಇನ್ನೊಂದು ಅಬ್ಸರ್ವ್ ಮಾಡಿರಂಗಿಲ್ಲ, ದೊಡ್ಡದೊಂದು ಕೌಂಟೇ ಮಾಡಂಗಿಲ್ಲ. ನಾಲ್ಕು ಪ್ಲಸ್ ಒಂದು ಐದು. ಹಾಗಾದ್ರೆ ಇದು ಒಂದು ಸ್ಟ್ಯಾಂಡರ್ಡ್ ಫಿಗರ್. ಇದ್ರ ಒಳಗಡೆ ಎಷ್ಟು ಚೌಕಗಳಿದಾವಪ್ಪ ಅಂದ್ರೆ ಐದು ಚೌಕಗಳು ಇರ್ತವೆ. ಹಾಗಾದ್ರೆ ಇಂಥ ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್ ಫಿಗರ್ಗಳು ಇಲ್ಲಿ ಏನಾದ್ರೂ ಕಾಣಾಗ್ತಾವ ಅಂತ ಹುಡುಕ್ಬೇಕು, ಹೌದಾ? ಇದು ಸಣ್ಣದೈತಿ. ಇದೇ ಥರ ಇಲ್ಲಿ ನೋಡ್ರಿ, ಇದೊಂದು ಕೈ ಐತಿ, ಒಳಗಡೆ ಒಂದು ಪ್ಲಸ್ ಹೊಡೆದೆ, ಹೌದಾ? ಒಂದು ಸ್ಟ್ಯಾಂಡರ್ಡ್ ಫಿಗರ್ ನನಗೆ ಇಲ್ಲಿ ಕಾಣಕತ್ತೈತಿ, ಹೌದಾ? ಒಂದು ಕಾಣತೈತಿ. ನೆಕ್ಸ್ಟ್ ಎರಡನೇದು ಏನಾರ ಕಾಣತೈತ ನೋಡ್ರಿ, ಇದು ಒಂದು, ಇದು ಎರಡು, ಹ್ಞೂ ಇದು ಒಂದು ದೊಡ್ಡದೈತಿ, ಅದಾಗೂ ಪ್ಲಸ್ ಬಂದೈತಲ್ಲ ಎರಡು. ನೆಕ್ಸ್ಟ್ ದೊಡ್ಡದೊಂದು, ಟೋಟಲ್ ಇದೊಂದು, ಇದ್ರಾಗ ಐದು, ಇದ್ರಾಗ ಐದು, ಇದ್ರಾಗ ಐದು, ಟೋಟಲ್ ಐದಂತೂ ಇರ್ತಾವೆ. ಇಂಥವು ಎಷ್ಟು ಅದಾವ ನೋಡ್ರಿ, ಒಂದು, ಎರಡು, ಮೂರು ಅದಾವೆ, ಇಂಟು ತ್ರೀ, ಐದು ಮೂರಲೆ ಎಷ್ಟಪ್ಪ ಅಂದ್ರೆ ಹದಿನೈದು. ಹಾಗಾದರೆ ಈ ಆಕೃತಿಯಲ್ಲಿ ಎಷ್ಟು ಚೌಕಗಳಿದಾವೆ ಅಂತ ನಿಮ್ಗೆ ಏನಾದ್ರು ಕ್ವಶನ್ಸ್ನ ಕೇಳಿದ್ರಪ್ಪ ಅಂದ್ರೆ ಹದಿನೈದು ಚೌಕಗಳಿದಾವೆ ಅಂತ ಹೇಳ್ಬಿಡ್ಬೇಕು ಅಷ್ಟೇ. ಸರ್ ಇದ್ರಾಗ ಹದಿನೈದು ಅದಾವ ನೋಡ್ರಿ. ಹ್ಞೂ ನೀವು ಕೌಂಟ್ ಮಾಡಿರ್ಬೇಕಾದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ನೆಕ್ಸ್ಟ್ ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಟೋಟಲ್ ಒಂದು ಹದಿನೈದು. ಇದನ್ನು ಬಿಟ್ರೆ ಮತ್ತೆಲ್ಲಿ ನಮ್ಗೆ ಚೌಕಗಳು ಏನು ಮಾಡಂಗಿಲ್ಲಪ್ಪ ಅಂದ್ರೆ ಎಣ್ಸಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇದನ್ನು ಎಣ್ಸಕ್ಕೆ ಹೋಗ್ತಾರೆ. ಹ್ಞೂ ಇದು ಒಂದು ಚೌಕರಿ ಐತಿ, ಇದು ಆಯತ ಆಗ್ತದೆ. ಹ್ಞೂ ಅದಕ್ಕೋಸ್ಕರ ಇದು ಹದಿನೈದೇ ಚೌಕಗಳು ಇದರ ಒಳಗಡೆ ನಮ್ಗೆ ಕಂಡು ಬರ್ತವೆ. ಚೌಕಗಳು, ಆಯತಗಳು, ತ್ರಿಭುಜಗಳು, ಈ ಥರ ಎಲ್ಲವೂ ಕ್ವಶನ್ಸ್ಗಳನ್ನ ಹೇಳಿದ್ದೀನಿ, ನೋಡ್ಕೊಡ್ರಿ. ಚೆನ್ನಾಗಿ ಫಸ್ಟ್ ನಮ್ಮ ಪೇಜ್ ನೋಡ್ತಿದ್ರ, ಚಾನಲ್ ನೋಡ್ತಿದ್ರ ಸಬ್ಸ್ಕ್ರೈಬ್ ಮತ್ತು ಫಾಲೋಗಳನ್ನು ಮಾಡ್ಕೊಡ್ರಿ. ಧನ್ಯವಾದಗಳು ರೀ. ಎಲ್ಲ ಕಡೆ Simple tricks S K ಅಂತೇಳಿ ಪೇಜಸ್ಗಳು ಇದಾವೆ.